Chikkamagaluru ನಗರದಲ್ಲಿ ಸಾರ್ವಜನಿಕರಿಗೆ ಒಂದು ಎಲ್ಲರ ಒಂದು ಕನಸಾಗಿತ್ತು, ಹಾಸನ ಶಿವಮೊಗ್ಗ ಹೋದ್ರೆ ಅಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಇದೆ ಅಂತ. ನಾವು ಅಲ್ಲಿ ಅಷ್ಟು ಮಾಡೋದಕ್ಕೆ ದೊಡ್ಡದಾಗದೇ ಇರ್ಬೋದು, ಜಾಗ ಇಲ್ಲ. ಇರುವ ಒಂದೂವರೆ ಎಕರೆ ಜಾಗದಲ್ಲಿ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ನೂತನ ಹೈಟೆಕ್ ಬಸ್ ಸ್ಟ್ಯಾಂಡ್ ನಿನ್ನೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಇನ್ನು ಹದಿನಾಲ್ಕು ತಿಂಗಳಲ್ಲಿ ಲೋಕಾರ್ಪಣೆ ಮಾಡ್ತೇವೆ. ನಮ್ದು ಯಾವಾಗಲೂ ಹೇಳೋದು ಇಷ್ಟೇ, ವಿರೋಧ ಪಕ್ಷ ಇರಲೇಬೇಕು. ವಿರೋಧ ಪಕ್ಷದವರು ಇದ್ದು ವಿರೋಧ ಪಕ್ಷದವರು ಅವರು ಆರೋಗ್ಯಕರವಾಗಿ ಎಚ್ಚರಿಸುವಂತ ಕೆಲಸವನ್ನು ಅವ್ರು ಮಾಡಿದ್ರೆ ಯಾರೇ ಆಡಳಿತ ಪಕ್ಷದಲ್ಲಿದ್ರು ಮೈ ಮರಿದಲ್ಲೇ ಕೆಲಸ ಮಾಡ್ತಾರೆ. ಆದ್ರೆ ವಿರೋಧ ಪಕ್ಷದವ್ರು ಯಾರು ವೈಯಕ್ತಿಕ ಟೀಕೆ ಮಾಡಬಾರ್ದು, ರಾಜಕೀಯವಾಗಿ ಆರೋಗ್ಯಕರವಾಗಿ ಟೀಕೆ ಮಾಡಬೇಕು. ಆ ಟೀಕೆನ ನಾವು ಗೌರವಯುತವಾಗಿ ಸ್ವೀಕರಿಸೋದು ಆಡಳಿತ ಪಕ್ಷದ ಕರ್ತವ್ಯ. ಅವರ ಟೀಕೆಗೆ ಗೌರವ ಕೊಟ್ಟು ನಾವು ಅಭಿವೃದ್ಧಿ ಮಾಡೋದ್ರ ಮುಖಾಂತರ, ಬಡವರ ಪರ ಕೆಲಸ ಮಾಡೋದ್ರ ಮುಖಾಂತರ ಬಡವರ ಪ್ರೀತಿಯನ್ನ ಗಳಿಸಿದ್ದೇವೆ, ಮುಂದೆಯೂ ಬಡವರ ಪ್ರೀತಿಯನ್ನ ಗಳಿಸ್ತೇವೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಹಾಗಾಗಿ ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ, ಅಭಿವೃದ್ಧಿ ವಿಷಯದಲ್ಲಿ ನಾವು ರಾಜಕಾರಣ ಮಾಡಲ್ಲ. ಅಭಿವೃದ್ಧಿ ವಿಷಯದಲ್ಲಿ ನಾನಿಲ್ಲಿ ನಗರಸಭೆಯಲ್ಲಿ ಮೂವತ್ತೈದು ಜನ ಚುನಾಯಿತ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರಿದ್ದಾರೆ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದಲೇ ಯಾರು ವಾರ್ಡಲ್ಲಿ ಹಾಕ್ಬೇಕಾರೋ ಅವ್ರನ್ನೆಲ್ಲ ಪ್ರೀತಿಯಿಂದ ಮಾತಾಡಿಸಿ ಕೇಳಿ ಅವರನ್ನ ಕರೆದು ಮಾಡೋ ಕೆಲಸ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಚುನಾಯಿತ ಪ್ರತಿನಿಧಿ ಅಂದ್ರೆ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಅಷ್ಟೇ ಗೌರವ, ನಗರಸಭಾ ಸದಸ್ಯರಿಗೂ ಅಷ್ಟೇ ಗೌರವ, ವಿಧಾನಸಭಾ ಸದಸ್ಯರಿಗೂ ಅಷ್ಟೇ ಗೌರವ, ಲೋಕಸಭಾ ಸದಸ್ಯರಿಗೂ ಅಷ್ಟೇ ಗೌರವ. ಈ ಎಲ್ಲ ಚುನಾಯಿತ ಜನರಿಂದ ಏನ್ ನೇರವಾಗಿ ಆಯ್ಕೆಯಾಗಿ ಬರ್ತಾರೋ ಅವರಿಗೆ ಸಣ್ಣದ ದೊಡ್ಡದಲ್ಲ. ಚುನಾಯಿತ ಸದಸ್ಯ ಅಂದ್ರೆ ಗ್ರಾಮ ಪಂಚಾಯತಿಯಿಂದ ಲೋಕಸಭೆವರೆಗೂ ಎಲ್ರಿಗೂ ಗೌರವ ಇರ್ತದೆ. ಅವರ ಗೌರವಕ್ಕೆ ಧಕ್ಕೆ ತರದ ರೀತಿಯಲ್ಲಿ ನಾವು ಸರ್ಕಾರಗಳು ಕೆಲಸ ಮಾಡ್ಕೊಂಡು ಹೋಗ್ಬೇಕು.